ಎಲ್ಲರಿಗೂ ನಮಸ್ಕಾರ. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ವಿಶೇಷ ವಿಡಿಯೋ ಮಾಡ್ತಿರೋದಂತ ಹೇಳಿದ್ರೆ, ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ಇದೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತೀರಿ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ನಾವು ನಮ್ಮನೆಯಿಂದ ಅಂದರೆ ನಮ್ಮೂರಿನಲ್ಲೆಲ್ಲರೂ ಮಲೆ ಮಹದೇಶ್ವರ ಬೆಟ್ಟಗೆ ಪಾದಯಾತ್ರೆ ಮಾಡ್ತಾಯಿದ್ವಿ. ಅದರಲ್ಲಿ ನಾನು ಕೂಡ ಒಬ್ಬಳು ಪಾದಯಾತ್ರೆ ಮಾಡ್ತಿದ್ದೀವಿ. ಅದರಲ್ಲಿ ನಾನು ಮತ್ತು ನಮ್ಮ ಅಜ್ಜಿ ನಮ್ಮ ಮನೆಯಿಂದ ಇಬ್ಬರು ಹೋಗ್ತಿದ್ವಿ. ಹೋಗ್ತಿರೋರ್ನ ಕಳಗಿಸೋದಕ್ಕೆ ಅಂತ ಹೇಳಿ
ದೊಡ್ಡಮ್ಮ
ಟಂಟಡಾಣ್ ನಮ್ಮ ದೊಡ್ಡಮ್ಮ ಬಂದೈತೆ. ಆಯ್ ದೊಡ್ಡಮ್ಮ,
ಏನು
ಹಾಯ್,
ನಮಸ್ಕಾರ. ಹೇಗಿದೆಯಾ ದೊಡ್ಡಮ್ಮ?
ನಮಸ್ಕಾರ.
ಚೆನ್ನಾಗಿದೆಯಾ?
ಚೆನ್ನಾಗಿದ್ದೀನಿ.
ಏನು ಅನಿಸ್ತಾ ಇದ್ದು ನಮ್ಮ ಊರಿಗೆ ನಡ್ಕೊ ಬಂದಿರೋದು? ನಾವು ನಡ್ಕೊಂಡು ಹೋಯ್ತದಕ್ಕೆ ನಾನು ಹೋಯ್ತಿರೋದು ಹೆಂಗ ಅನಿಸ್ತಾ ಇದ್ದು ದೊಡ್ಡಮ್ಮ?
ತುಂಬ ಕಷ್ಟ ಆಯ್ತಾ ಅದು ನಮ್ಗೆ. ನಿನಗೂ ಕಷ್ಟ ಅದ, ದೇವ್ರು ಒಳ್ಳೇದು ಮಾಡಲಿ ನಿನಗೆ.
ನಾನು ಮತ್ತೆ ನಮ್ಮ ಅಜ್ಜಿ ಹೋಯ್ತಿದ್ವಿ. ನಮ್ಮ ದೊಡ್ಡಮ್ಮ ನನ್ನನ್ನು ಕಳಗಿಸೋದಕ್ಕೆ ಅಂತ ಹೇಳಿನೇ ಬಂದೈತೆ ಅಲ್ವಾ ದೊಡ್ಡಮ್ಮ?
ಬಂದರು.
ಹ್ಞೂ, ಎಸ್.
ಆವಾಗಲೇ ಬಂದ್ಬಿಟ್ಟು ನಮ್ಮೂರಿನಲ್ಲಿ ದೇವ್ರಿಗೆ ಹೋಯ್ತಿರೋ ಕಾರಣದಿಂದ ಪರ ಮಾಡಿದ್ರು. ಪರಿದಲ್ಲಿ ಊಟ ಮಾಡಿಕೊಂಡು ನಾನು ಮತ್ತು ನಮ್ಮ ದೊಡ್ಡಮ್ಮ, ನಮ್ಮ ಮಮ್ಮಿ ಮೂರು ಜನ, ನಮ್ಮ ಮನೆಯಲ್ಲಿ ಎಲ್ಲರೂ, ನಮ್ಮೂರಲ್ಲಿ ಯಾರು ಒಲೆ ಕಸ್ತಾನೆ ಬೆಳಗ್ಗೆನೇ ಹೋಗಿ ಊಟಕ್ಕೆ ಅಂತ ಹೋಗಿ ಊಟ ಮಾಡ್ಕೊಂಡು ಬಂದು ಇವಾಗ ಸದ್ಯಕ್ಕೆ ಕೂತಿದ್ದೀವಿ ಮನೆಯಲ್ಲಿ. ಏನೇನು ಅಡುಗೆ ಮಾಡಿಸಿದ್ರು ಅಂತ ನಾನು ಪರಿನಲ್ಲಿ ಊಟ ಮಾಡಿರೋದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮ್ಗೆ ಹಾಕ್ತೀನಿ, ಓಕೆನಾ? ಇಲ್ಲಿ ನಮ್ಮ ಮಮ್ಮಿ ಕೂತಿ, ಇವ್ರು ಬಂದು ನಮ್ಮ ಮಮ್ಮಿ, ನಿಮ್ಗೆಲ್ರಿಗೂ ಗೊತ್ತದೆ ಅಲ್ವಾ? I mummy, ನಿಮ್ಗೇನು ಅನಿಸ್ತಾ ಇದ್ದು ನಾನು ಹೋಗೋದು?
hi ಹಾಯ್ ಹಾಯ್. ಖುಷಿ
ಖುಷಿ ಆಯಿತಾ? ನನಗೆ ಇನ್ನೂ ಗೊತ್ತಿಲ್ಲ, ಹೋಗಾದ್ಮೇಲೆ ಏನು ಅನಿಸುತ್ತೆ ಅನ್ನೋದು ಆಮೇಲೆ ಬೇರೆ ಬ್ಲಾಗ್ನಲ್ಲಿ ನಾನು ನಿಮಗೆ ಹೇಳ್ತೀನಿ, ಆಯಿತಾ?
ಅಭಿಪ್ರಾಯ.
ಹೋಗೋ ನಾನು ಆವಾಗಲೇ ನಿಮಗೆ ಪರಿನಲ್ಲಿ ಊಟ ಮಾಡಿದ್ದು ವಿಡಿಯೋ ಕ್ಲಿಪ್ ಹಾಕ್ತೀನಿ ಅಂದೆ ಅಲ್ವಾ, ಅದು ನನ್ನ ಹತ್ರ ಕ್ಷಮೆಯಲ್ಲಿ ಡಿಲೀಟ್ ಆಗೋಗ್ಬಿಟ್ಟಿದೆ. ಅಲ್ಲಿ ಏನೇನು ಅಡುಗೆ ಮಾಡಿಸಿದ್ರು ಅಂತ ಹೇಳಿದ್ರೆ ಪಾಯಸ, ಬೂಂದಿ, ತರಕಾರಿ ಪಲ್ಯ, ಹಾಗೆ ನುಗ್ಗೆಕಾಯಿ ಬೇಳೆ ಸಾಂಬಾರು, ಅನ್ನ ಮತ್ತು ಮಜ್ಜಿಗೆ ಅನ್ನ ಮಾಡಿಸಿದ್ರು. ನಾವು ಊಟ ಮಾಡ್ಕೊಂಡು ಬಂದು ಮನೆಯಲ್ಲಿ, ಅಂದರೆ ನಾನು ಇಲ್ಲಿ ಏನು ಮಾಡಿದ್ದೀನಿ ಅಂದರೆ, ಇದು ಭಿಕ್ಷೆ ಬೇಡಿರುವಂಥ ದುಡ್ಡು ಮನಸ್ಸಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ಅದು ಈಡೇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ಮನೆ ಮನೆಗೂ ಹೋಗಿ ಅಮೌಂಟ್ನ ಭಿಕ್ಷೆ ಮಾಡಿ ತಗೊಂಡೋಗಿ ಇದಿಷ್ಟು ಅಮೌಂಟ್ನು ದೇವ್ರಿಗೆ, ಅಂದರೆ ದೇವ್ರದ್ದು ಗುಂಡಿ ಅಲ್ಲಿ ತಗೊಂಡೋಗಿ ಹಾಕ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ವಿ. ಇಲ್ಲಿ ನಾವು ಆ ದುಡ್ಡನ್ನ ಬಳಸ್ಕೊಬಿಟ್ರೆ ಕಷ್ಟ ಅಂತ ಹೇಳಿ ಎಲ್ಲನೂ ಎಷ್ಟೈತೆ ಅಂತ ಕೌಂಟ್ ಮಾಡಿ ಅದೆಲ್ಲನೂ ಒಂದು ಕವರು ಕಟ್ಟಿಟ್ಕೊಂಡು ತೊಗೊಂಡೋಗಿ ದೇವ್ರಿಗೆ ಹಾಕ್ಬಿಡೋದ ಅಂತ ಹೇಳಿ ನಮ್ಮ ಮಮ್ಮಿ ಮತ್ತು ನಮ್ಮ ದೊಡ್ಡಮ್ಮ ಇಬ್ಬರೂ ಇಲ್ಲಿ ಏನು ಲೆಕ್ಕ ಮಾಡ್ತಾಯಿದ್ರು. ಯಾಕೆ ಈ ಲೆಕ್ಕ ಮಾಡಬಾರ್ದು, ಏನಕ್ಕೆ ಲೆಕ್ಕ ಮಾಡಿದ್ವಿ ಅಂದರೆ ಬಳಸ್ಕೊಬಿಟ್ರೆ ಕಷ್ಟ ಅಥವಾ ತೀರ್ಸೋಗ್ಬಿಟ್ರೆ ಅಂತ ಹೇಳಿ ನಾವು ಲೆಕ್ಕ ಮಾಡ್ಕೊಂಡ್ವಿ. ಎಷ್ಟು ಅಮೌಂಟ್ ಆಗಿದೆ ಅಂತ ಅವ್ರು ಲೆಕ್ಕ ಮಾಡಿ ಹೇಳಿರೋದನ್ನು ನಾನು ವಿಡಿಯೋ ಹಾಕ್ತೀನಿ. ಇಲ್ಲಿ ಮಧ್ಯದಲ್ಲಿ ಏನೇನೋ ಮಾತಾಡಿಕೊಂಡು ವಿಡಿಯೋ ಮಾಡಿರೋದ್ರಿಂದ ನಾನು ಆ ವಾಯ್ಸ್ನೆಲ್ಲ ತೆಗೆದಿದ್ದೀನಿ.
ನಾವು ಹೋಗೋಕ್ಕೆ ಅಂತ ಹೇಳಿ ಅಲ್ಲಿ ಬ್ಯಾಗ್ ಲಗೇಜ್ನ ರೆಡಿ ಮಾಡ್ಕೊಂಡಿರೋದು. ಅದು ಲಗೇಜ್ ನಿಮಗೆ ಕಾಣಿಸ್ತಾ ಇರೋದು. ತುಂಬ ಗಾಡಿ ಅಂದರೆ ಒಂದು ಎತ್ತಿನ ಗಾಡಿ, ಹಾಗೆ ಒಂದು ಲಗೇಜ್ ಆಟೋ, ಹಾಗೆ ಒಂದು ಟ್ರಾಕ್ಟರು ಎಲ್ಲ ಇತ್ತು. ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ, ಕ್ಷಮೆ ಇರಲಿ.
ಹಾಕುತ್ತೆ.
671 ರೂಪಾಯಿ ಅಂತ.
ಅವಣ್ಣ ಬಾಂಡ್ದೊಂದು ಕೊಟ್ಟಿದ್ದ, ಅದನ್ನ ಹಾಕಿ. ಎಲ್ಲ ಗೂರ್ಕುಕ್ಕಾಕದ. ಹ್ಞೂ, ಇನ್ನೇನು ಮಡಿಕಂದೆ?
ಮಿಕ್ಸ್ ಮಾಡಿ ಇದು ಮಾಡ್ತೀವಿ ಅಂದರೆ ಎಷ್ಟು ಬಂದರೂ ಹಿಂಗೆ ಕಟ್ ಹಾಕ್ಬಿಟ್ರೆ ಅವ್ರ ಲೆಕ್ಕ ಹಾಕಿ ಮಡಿಕತ್ತ.
ಕವರ್ ಬುಟ್ಟ ಹಾಕ್ಬೇಕು ಕವರ್.
ಏನು ಬರ್ತದ?
ಈ ನಾವು ಅಂದರೆ ನಮ್ಮ ಊರಿನಲ್ಲಿ ಇದು 6ನೇ ಸಲ ಸತತ ಬಾರಿಗೆ ಪಾದಯಾತ್ರೆ ಮಾಡ್ತಾ ಇರೋದು. ನನ್ನ 6ನೇ ಸಲಿಗೆ ಇದು ಮೊದಲನೇ ಬಾರಿ ನಾನು ಪಾದಯಾತ್ರೆ ಮಾಡಿರೋದು. ಇದು ನಾವು ಪಾದಯಾತ್ರೆ ಹೋಗ್ತಾ ಇರಬೇಕಾದ್ರೆ ನಮ್ಮೂರಿನ ಮಾರಮ್ಮ ದೇವಸ್ಥಾನಕ್ಕೆ ಫಸ್ಟು ಪೂಜೆ ಮಾಡಿ, ಅಂದರೆ ನಡ್ಕೊಂಡು ಹೋಗ್ತಾ ಇರೋರಿಗೆ ಯಾವುದೇ ರೀತಿ ತೊಂದರೆ ತಾಪತ್ರೆ ಏನೂ ಬರ್ದೇ ಅಚ್ಚುಕಟ್ಟಾಗಿ ಹೋಗಿ ಅಚ್ಚುಕಟ್ಟಾಗಿ ಬರೋಂಗಾಗಲಿ ಕಣಪ್ಪ ಅಂತ ಹೇಳಿ ಊರಿನವರೆಲ್ಲ ಸೇರಿ ದೇವ್ರಿಗೆ ಹೋಗಿ ಫಸ್ಟು ಪೂಜೆ ಮಾಡ್ಸೋಕೆ ಇಟ್ಟಿದ್ವಿ. ಅಲ್ಲೇ ತೊಗೊಂಡೋಗಿ ನಮ್ಮ ಲಗೇಜೆಲ್ಲ ಇಟ್ಟಿದ್ವಿ. ಅಲ್ಲಿ ಪಕ್ಕ ಇರೋದೆಲ್ಲ ಲಗೇಜ್ಗಳು. ನಮ್ಮೂರಿಂದ ಒಟ್ಟು ಒಂದು 250ರಿಂದ 300 ಸೀಟಷ್ಟು ಹೋಗಿದ್ವಿ. ದೇವ್ರ ಸಾಮಾನೆಲ್ಲ ತಗೊಂಡೋಗಿ ಈಚೆಗಡೆನೇ ಇಟ್ಕೊಂಡು ಪೂಜೆ ಮಾಡ್ತಾ ಇಲ್ಲಿ ಬಂದು ಇಲ್ಲಿ ನೋಡಿ ಅನ್ಸ ಅದು ಹಾಯ್ ಮಾಡ್ತಿದ್ದಾಳೆ ಯೂಟ್ಯೂಬ್ಗೆ. ಅವಳೊಬ್ಳಿಗೆ ಗೊತ್ತಿತ್ತು ನಾನು ಯೂಟ್ಯೂಬ್ ವೀಡಿಯೋ ಹಾಕ್ತೀನಿ ಅಂತ, ಅದಕ್ಕೆ ಅವಳು ಹಾಯ್ ಮಾಡ್ತಾಯಿದ್ಲು. ಇಲ್ಲಿ ಅದೆಲ್ಲ ಲಗೇಜು ಮತ್ತು ಇವರೆಲ್ಲ ದೇವ್ರಿಗೆ ಬರೋರು ಮತ್ತು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಅವ್ರ ಮನೆಯವ್ರು ಯಾರ್ಯಾರು ಕಳ್ಸೋದಕ್ಕೆ ಅಂತ ಬಂದಿರ್ತಾರಲ್ಲ ಅವರು ಎಷ್ಟೊಂದು ಜನ ಇದ್ದೀವಿ ನೋಡಿ. ಎಲ್ಲರೂ ಅಂದರೆ ತುಂಬ ಜನ ಸೇರಿರುವಾಗ ಗಲಾಟೆ ಇರುತ್ತಲ್ವ. ಇದೆಲ್ಲ ಲಗೇಜು ಇನ್ನೂ ಇಷ್ಟೇ ಅಲ್ಲ, ದೇವಸ್ಥಾನದ ಹತ್ರ ತಂದಿಟ್ಟಿರೋರು ದೇವಸ್ಥಾನದ ಹತ್ರ ಇಟ್ಟಿದ್ರು, ಇಲ್ಲಾಂದರೆ ಅಕ್ಕಪಕ್ಕ ಈಚೆಗಡೆ ಇರೋರೆಲ್ಲ ತಮ್ಮ ಹತ್ರನೇ ಇಟ್ಕೊಂಡು ಕೂಡ ಇದ್ದರು. ಅವರು ಬಂದು ಮಂಚೇಗೌಡಣ್ಣ ಅಂತ ಅಂದರೆ ಪುರೋಹಿತರು ಪೂಜೆ ಮಾಡೋಕ್ಕೆ ದೇವ್ರಿಗೆ ಅಂತ ಅಂದ್ಬಿಟ್ಟು. ಮತ್ತು ನಾವು ಎತ್ತಿನ ಗಾಡೀಲಿ ಹೋಯ್ತಿದ್ವಿ ಅಂದ್ವಿ ಅಲ್ವಾ, ಎತ್ತಿನ ಗಾಡಿಗೂ ಎತ್ತುಗಳಿಗೂ ಪೂಜೆ ಮಾಡಿ, ಅಂದರೆ ದೇವ್ರ ಮುಂದೆ ಕರ್ಕೊಬಂದು ಪೂಜೆ ಮಾಡಿ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ವಿ. ಎತ್ತಿನ ಗಾಡಿನೂ ಕೂಡ ಅಚ್ಚುಕಟ್ಟಾಗಿ ಬಂದು ತಲುಪೋಂಗಾಗಲಿ ಕಣಪ್ಪ ಅಂತ. ಇವಾಗ ಫಸ್ಟು ದೇವ್ರಿಗೆಲ್ಲ ಮಂಗಳಾರತಿ ಮಾಡಿದ್ರು, ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಅದಾದಮೇಲೆ ಕಾಯಿ ಎಲ್ಲನೂ ಪೂಜೆ ಸಾಮಾನು ತಗೊಂಡು ಹೋಗಿರೋರು ಎಲ್ಲರ ಕಾಯಿನೂ ಒಡೆದು ಪೂಜೆ ಮಾಡಿ, ಎಲ್ಲರ ಕಾಯಿನೂ ಕೂಡ ಒಡೆದು ಪೂಜೆ ಮಾಡಿ ಎಲ್ಲ ಕಾಯಿನೂ ಎತ್ತಿಟ್ಕೊತಾ ಇದ್ದರು. ಹಾಗೆ ಎತ್ತುಗಳಿಗೂ ಕೂಡ ಪೂಜೆ ಮಾಡಾಯಿತು. ಅಂದರೆ ಜನನ ನೋಡಿ ಎತ್ತುಗಳು ಕೂಡ ಗಾಬರಿ ಆಗೋಗ್ಬಿಟ್ಟಿದ್ದು.
ಸರಿ ಅಂತ ಹೇಳಿ ಎತ್ತುಗಳಿಗೆ ಇನ್ನೂ ಪೂಜೆ ಆಗಿಲ್ಲ. ಈ ಕಡೆ ಅದನ್ನು ಕರ್ಕೊಂಬಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ರು. ಅದು ಬಂದು ಕಳಪದ ಕಲ್ಲು. ಹಾಗೆ ಡ್ಯಾನ್ಸ್ ಕೂಡ ಮಾಡಿದ್ರು. ಡ್ಯಾನ್ಸ್ ಮಾಡ್ತಿರೋದು ಬಂದು ನಮ್ಮ ಅಜ್ಜಿನೇ. ತಮಟೆ ಶಬ್ದಕ್ಕೆ ಅಲ್ಲಿ ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು. ನಮ್ಮ ಅಜ್ಜಿ ಸ್ಟಾರ್ಟ್ ಮಾಡಿದ್ರು. ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನು ವಿಡಿಯೋ ಕ್ಲಿಪ್ ತಗೊಂಡೆ. ತುಂಬ ಡ್ಯಾನ್ಸ್ ಮಾಡಿದ್ರು. ನಾನು ಸ್ವಲ್ಪ ಮಾತ್ರ ಹಾಕಿದ್ದೀನಿ. ಇದು ಬಂದು ನಮ್ಮೂರಿನ ಹೊರಗಡೆ ಮಾರಿಗುಡಿ ದೇವಸ್ಥಾನ ಯಾವ ಥರ ಕಾಣುತ್ತೆ ಅಂತ ಹೇಳಿ. ಹಾಗೆ ಜನ ಎಲ್ಲ ಸುತ್ತುವರೆದು ನಿಂತ್ಕೊಂಡಿದ್ರು. ನಿಂತ್ಕೊಂಡಾದಮೇಲೆ ಎತ್ತುಗಳಿಗೆ ಮತ್ತು ಎತ್ತುಗಳಿಗೆಲ್ಲರೂ ಕೂಡ ನಮಸ್ಕಾರ ಮಾಡಿಕೊಂಡು, ಮತ್ತು ಅರಿಶಿನ ಕುಂಕುಮ ಇಟ್ಟರೆಲ್ಲ ದೇವ್ರದ್ದು ಎಲ್ಲ ದೇವ್ರಿಗೆಲ್ಲ ಅರಿಶಿನ ಕುಂಕುಮ ಅಂದರೆ ಬಸವಪ್ಪಗೆ ಎತ್ತುಗಳಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆನೂ ಮಾಡಿದ್ರು. ಅಂದರೆ ದೇವರು ಅಚ್ಚುಕಟ್ಟಾಗಿ ಹೋಗಿದ್ದು ಇಲ್ಲಿಂದ ಮಹದೇಶ್ವರನ ಬೆಟ್ಟದ ಅಂದರೆ ಒಂದು 150 ಕಿಲೋಮೀಟ್ರ್ ಹತ್ತತ್ರ ಆಗುತ್ತೆ ಅನಿಸುತ್ತೆ ನಮ್ಮೂರಿಂದ ಮಲೆ ಮಹದೇಶ್ವರನ ಬೆಟ್ಟಕ್ಕೆ. ಅಲ್ಲಿ ತನಕ ಎತ್ತಿನ ಗಾಡಿನಲ್ಲಿ ಎತ್ತು ನಡ್ಕೊಂಡು ಹೋಗ್ಬೇಕಲ್ವ, ಯಾವುದೇ ರೀತಿ ತೊಂದರೆ ತಾಪತ್ರೆ ಇಲ್ದೇ ಅಚ್ಚುಕಟ್ಟಾಗಿ ಹೋಗಿದ್ದು ಬರಲಿ ಕಣಪ್ಪ ಅಂತ ಹೇಳಿ ಎತ್ತಿಗೂ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡಿಸಿ ದೇವ್ರ ಕಡೆಯಿಂದ ಆಶೀರ್ವಾದ ಸಿಗಲಿ ಅನ್ನೋ ಥರ ಮಾಡಿಸಿದ್ರು. ಹಂಗೆ ತುಂಬ ಜನ ಬಂದಿದ್ದರು. ಎಷ್ಟೊಂದು ಜನ ಇದ್ದರು ಅಂದರೆ ಎಲ್ಲ ದೇವಸ್ಥಾನದ ಹತ್ರನೇ ಅಂತಲ್ಲ, ಅಲ್ಲಿ ಅಕ್ಕಪಕ್ಕದ ಮನೆ ಹತ್ರನೂ ಕೂತಿದ್ರು. ಅಂದರೆ ಎತ್ತು ಜನಗಳನ್ನ ನೋಡಿ ಬೆಚ್ಚುತ್ತಾ ಇದ್ದು ಅದಕ್ಕೆ ಹಂಗೆ ಇಟ್ಕೊಂಡಿದ್ರು. ಹಾಗೆ ಪೂಜೆ ಮಾಡಿ ಎತ್ತುಗಳಿಗೆ ಪೂಜೆ ಎಲ್ಲ ಆದಮೇಲೆ ಎಷ್ಟೊಂದು ಜನ ಬಂದು ಆಶೀರ್ವಾದನೂ ಕೂಡ ತಗೊಂಡ್ರು. ಇವಾಗ ದೇವರು ಬಂದಿತ್ತು ಅವ್ರಿಗೆ ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡೋ ಥರ.
ಎಲ್ಲರಿಗೂ ಆಶೀರ್ವಾದ ಮಾಡೋ ಥರ ದೇವರು ಬಂದು ಒಂದು ಸ್ವಲ್ಪ ಜನ ಕೇಳೋಕ್ಕೂ ಕೇಳಿದ್ರು. ಎತ್ಗಳಿಗೂ ನೋಡಿ ಏನಿಲ್ಲ ಅನ್ನೋ ಥರ ಆಶೀರ್ವಾದ ಮಾಡಿ, ಅಂದರೆ ವಾಯ್ಸ್ ಹಾಕಲಿಲ್ಲ, ತಮಟೆ ಶಬ್ದ ಮತ್ತು ದೇವ್ರು ಮಾತಾಡ್ತಿರೋದು, ಅಲ್ಲಿ ಜೋರು ಗಲಾಟೆ ಎಲ್ಲ ಇತ್ತು ಅಂತ ಹೇಳಿ ನಾನು ವಾಯ್ಸ್ ಕೊಟ್ಟಿಲ್ಲ, ನನ್ನದೇ ವಾಯ್ಸ್ ಕೊಡ್ತಾಯಿದ್ದೀನಿ. ಹಾಗೆ ತೀರ್ಥ ಕೇಳಿ ತೀರ್ಥ ಈಸ್ಕೊಂಡಾದಮೇಲೆ ಅಲ್ಲಿ ನಿಂತಿರುವಂತಹ ಎಲ್ಲ ಜನಗಳಿಗೂ ತೀರ್ಥನ ಎರಚಿ ಏನಿಲ್ಲ ಅಚ್ಚುಕಟ್ಟಾಗಿ ಹೋಗಿದ್ದು ಬನ್ನಿ ಅನ್ನೋ ಥರ ಕಳಿಸಿದ್ರು. ಅಂದರೆ ಅವ್ರು ಕೇಳ್ತಾ ಇದ್ದಿದ್ದು ತೀರ್ಥ ಅಂತ ಗೊತ್ತಾಗಿರಲಿಲ್ಲ ನಮಗೆ, ಈಟ್ಗಾಯಿ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಇದಾಗಿತ್ತು. ಅದಕ್ಕೆ ಇಲ್ಲ ತೀರ್ಥ ಅಂತ ಕೇಳಿ ತೀರ್ಥ ಇಸ್ಕೊಂಡು ಎಲ್ಲರಿಗೂ ಎರಚಿದ್ರು. ಇದಾಗಿತ್ತು ಅಂದರೆ ನಾನು ಫಸ್ಟು ಡೇ ಹೋಗಬೇಕಾದ್ರೆ ಮಾಡಿರುವಂಥ ವೀಡಿಯೋ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋನ ನೋಡಿದ್ರಿ, thank you so much. ಹಾಗೆ ಯಾರಿಗೆಲ್ಲ ಬೇಜಾರಾಗಿದೆ, I am really sorry. ಅಂದರೆ ಕ್ಲ್ಯಾರಿಟಿ ಅಂದರೆ ಒನ್ ಬೈ ಒನ್ ವೀಡಿಯೋ ತಗೊಳ್ಳೋಕ್ಕಾಗಿಲ್ಲ ನನಗೆ. ಸ್ವಲ್ಪ ಸ್ವಲ್ಪ ನನ್ನ ಕೈಲಾದಷ್ಟು ನಾನು ವೀಡಿಯೋಗಳನ್ನ ತಗೊಂಡು ವಿಡಿಯೋ ಪೋಸ್ಟ್ ಮಾಡ್ತಾಯಿದ್ದೀನಿ. ಏನೇನು ಹೋಗಿತ್ತು ಅಂತ ಹೇಳಿದ್ರೆ, ಎತ್ತಿನ ಗಾಡಿ ಒಂದು, ಮತ್ತು ಲಗೇಜ್ ಆಟೋ, ಎಲ್ಲ ಲಗೇಜ್ನು ಬ್ಯಾಗ್ಗಳೆಲ್ಲ ಇಡೋದಕ್ಕೆ, ಹಾಗೆ ಒಂದು ಟ್ರಾಕ್ಟರು. ಟ್ರಾಕ್ಟರ್ ಏನಕ್ಕೆ ಅಂತ ಹೇಳಿದ್ರೆ ಅಲ್ಲಿ ಪರ ಮಾಡಬೇಕಲ್ವ, ಅದಕ್ಕೆ ನಮ್ಮೂರಿಂದನೇ ಬೇಸನ್ನು, ತಪ್ಪಲೆಗಳು ಆ ಥರದ್ದೆಲ್ಲ ತಗೊಂಡಿದ್ರು, ತರಕಾರಿ, ಅಕ್ಕಿ ಎಲ್ಲ ಅದಷ್ಟನ್ನು ತಗೊಂಡು ಹೋಗಿದ್ವಿ. ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ ನನಗೆ. ಅಂದರೆ ಎಲ್ಲರ ಜೊತೆ ನಾನು ಹೋಗೋದು ಮತ್ತು ಮೊಬೈಲ್ನ ಮನೆಯಲ್ಲಿ ಕೊಟ್ಬಿಟ್ಟು ಹೋಗೋದಿತ್ತಲ್ವ, ಅದಕ್ಕೆ. ನೋಡಿ ಇವ್ರು ಬಂದು ಕೇಳ್ತಾ ಇದ್ದದ್ದು, ತೀರ್ಥ ಎಲ್ಲ ಎರಚಿದ್ರು. ಅದೆಲ್ಲ ಚೆನ್ನಾಗಿರಲ್ಲ ಹಾಕಿದ್ರೆ ಅಂತ ಹೇಳ್ಬಿಟ್ಟು ನಾನು ವಾಯ್ಸ್ನ ಕಟ್ ಮಾಡಿಬಿಟ್ಟಿದ್ದೀನಿ. ಮತ್ತು ಇಷ್ಟೇ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋಸ್ನ ನೋಡಿದ್ರಿ, thank you so much. ಹಾಗೆ ನಾನು ಪ್ರತಿದಿನ ವ್ಲಾಗ್ ಮಾಡ್ತೀನಿ, ಎಲ್ಲರೂ ಮಿಸ್ ಮಾಡ್ದೇ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.